ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವಾನಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ.
ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಬೃಹದಶ್ವವಾಚ ತೇಭ್ಯಃ ಪ್ರತಿಜ್ಞಾಯ ನಲಃ ಕರಿಷ್ಯೇ ಇತಿ ಭಾರತ ಅಥೈತಾನ್ ಪರಿಪಪ್ರಚ್ಛ ಕೃತಾಂಜಲಿರುಪಸ್ಥಿತಃ. ನಿನ್ನೆಯ ದಿನ ನಲಮಹಾರಾಜ ಭೀಮರಾಜ ಹೂಡಿದ ದಮಯಂತಿ ದೇವಿಯ ಸ್ವಯಂವರಕ್ಕಾಗಿ ಹೊರಟಿದ್ದಾನೆ. ಆ ದಮಯಂತಿಯ ರೂಪ, ಲಾವಣ್ಯ, ಅವಳ ಗುಣಗಳು, ಅವುಗಳಿಂದ ನೈಜವಾಗಿ ಆಕರ್ಷಿತನಾದ, ತುಂಬ ವಿಚಿತ್ರ, ದಮಯಂತಿಯನ್ನು ನೋಡದೇನೆ ಆಕರ್ಷಿತನಾದ, ಕೇವಲ ಕೇಳುವುದರಿಂದಲೇನೆ ಸ್ವಾಭಾವಿಕವಾದ ಪ್ರೀತಿಯನ್ನು ಬೆಳೆಸಿಕೊಂಡ ನಲಮಹಾರಾಜ ಧಾವಿಸ್ತಾ ಇದ್ದಾನೆ. ದಮಯಂತಿಯ ಸೌಂದರ್ಯ, ನಾರದರ ಮುಖಾಂತರ ದಮಯಂತಿಯ ಸೌಂದರ್ಯಾದಿ ಗುಣಗಳನ್ನು ಕೇಳಿದ ಇಂದ್ರ, ಅಗ್ನಿ, ಯಮ, ವರುಣರೂ ಸಹ ಭೂಲೋಕಕ್ಕೆ ಧಾವಿಸಿ ವಿದರ್ಭ ದೇಶಕ್ಕೆ ಹೊರಡ್ತಾ ಇದ್ದಾರೆ ಸ್ವಯಂವರಕ್ಕಾಗಿ. ಇಷ್ಟು ಆಗ ದೇವತೆಗಳಿಗೂ ಮತ್ತು ನಲಮಹಾರಾಜನಿಗೂ ಸಂಯೋಗವಾಯಿತು. ಸಂಯೋಗವಾದಾಗ ಆ ದೇವತೆಗಳು ನಲನಿಗೆ ಕೇಳಿದರು, ನಮಗೆ ಸಹಾಯ ಮಾಡ್ತೀಯಾ? ದೂತನಾಗಿ ಸಹಾಯವನ್ನು ಮಾಡಬೇಕು, ಅವಶ್ಯವಾಗಿ ಆಗಲಿ ಅಂತ ಒಪ್ಪಿಗೆಯನ್ನು ಕೊಟ್ಟಿದ್ದ. ಈಗ ನಲ ಮಹಾರಾಜ ಕೇಳ್ತಾ ಇದ್ದಾನೆ, ಸ್ವಾಮಿ ನೀವೇನು ಸಹಾಯವನ್ನು ಕೇಳಿದ್ರಿ, ನಾನು ಒಪ್ಪಿಕೊಂಡೆ, ತಾವು ಯಾರು ಅಂತ ಕೈ ಮುಗಿದು ಅತ್ಯಂತ ವಿನಯದಿಂದ ಕೇಳಿದ. ಕೇವೈ ಭವಂತಃ ಕಶ್ಚಾಸೋ ಯಸ್ಯಾಹಂ ದೂತ ಈಪ್ಸಿತಃ ಕಿಂಚ ತತ್ರ ಮಯಾ ಕಾರ್ಯಂ ಕಥಯಧ್ವಂ ಯಥಾತಥಂ. ನೀವು ಯಾರು, ಏನು ಕಾರ್ಯವಿದೆ, ಅಲ್ಲಿ ಹೋಗಿ ನಾನು ಏನು ಮಾಡಬೇಕು ಎಲ್ಲ ವಿಸ್ತಾರವಾಗಿ ನಮಗೆ ತಿಳಿಸಿಕೊಡಿ. ಆಗ ಅಮರಾನ್ವಯಿ ನಿಬೋಧಸ್ಮಾತ್ ದಮಯಂತ್ಯರ್ಥಮಾಗತ. ನಾವು ಮತ್ತಿನ್ಯಾರಲ್ಲ, ದೇವತೆಗಳು ದಮಯಂತಿಗಾಗಿ ಬಂದಿದ್ದೇವೆ. ನಾನು ಇಂದ್ರ, ಇವನ ಅಗ್ನಿ, ಯಮ ಮತ್ತು ವರುಣ, ನಾಲ್ಕು ಜನ ನಾವಿದ್ದೇವೆ. ಲೋಕಪಾಲಕರು ನಾವೆಲ್ಲರೂ ಕೂಡ ನಾವು ಬಂದಿದ್ದೇವೆ. ಪ್ರಾಪ್ತುಮಿಂಚಂತಿ ದೇವಾಸ್ತ್ವಾಂ ಶಕ್ರೋ ಅಗ್ನಿರ್ವರುಣೋ ಯಮಃ. ನಾವೆಲ್ಲರೂ ಕೂಡ ದಮಯಂತಿಯನ್ನು ಪಡೆಯಬೇಕೆಂಬ ಅಪೇಕ್ಷೆಯಿಂದಲೇ ಬಂದಿದ್ದೇವೆ.
ತೇಷಾಂ ಮನ್ಯತಂ ದೇವಂ ಪತಿತ್ಯೇ ವರಯಸ್ವಹ. ನೀನೇನ್ ಮಾಡ್ಬೇಕೀಗ ಅಂದ್ರೆ ನಿನ್ನ ಕಾರ್ಯವೇನು ಅಂತಂದ್ರೆ, ದಮಯಂತಿಯ ಹತ್ತಿರ ಹೋಗಿ ನಮ್ಮ ಈ ನಾಲ್ಕು ಜನರಲ್ಲಿ ಯಾರನ್ನಾದ್ರೂ ನೀನು ಸ್ವೀಕಾರವನ್ನು ಮಾಡು ಅಂತ ಹೇಳ್ಬೇಕು. ಇಂದ್ರ, ಅಗ್ನಿ, ಯಮ, ವರುಣರಲ್ಲಿ ಯಾರನ್ನಾದ್ರೂ ಸ್ವೀಕಾರವನ್ನು ಮಾಡು ಅಂತ ಹೇಳ್ಬೇಕು ಅಂತ ಇಷ್ಟು ಹೇಳಿದಾಗ ಅವನು ನಳ ಮಹಾರಾಜ ಹೇಳ್ತಾ ಇದ್ದಾನೆ, ಅಲ್ಲ ನಾನು ದಮಯಂತಿಗಾಗಿಯೇನೆ ಹೊರಟಿದ್ದೇನೆ, ಮತ್ತೆ ನೀವು ನನ್ನನ್ನೇ ದೂತನನ್ನಾಗಿ ಕಳಿಸಿಬಿಟ್ರೆ ಹೇಗೆ ಅಂತ. ಅಂದ್ರೆ ದೇವತೆಗಳ ಪ್ಲಾನ್ ಹೇಗೆ ಅಂತಂದ್ರೆ, ನಳ ಮಹಾರಾಜನನ್ನು ನೋಡಿದರೆ ಅವಳು ಯಾರನ್ನೂ ಒಪ್ಪಿಕೊಳ್ಳೋದಿಲ್ಲ, ನಲನನ್ನೇ ಒಪ್ಪಿಕೊಳ್ಳುತ್ತಾಳೆ. ಆದ್ರಿಂದಾಗಿ ನಲನನ್ನೇ ನಾವು ದೂತನನ್ನಾಗಿ, ದಾಸನನ್ನಾಗಿ, ಸೇವಕನನ್ನಾಗಿ, ಭೃತ್ಯನನ್ನಾಗಿ ಮಾಡಿ ಕಳಿಸಿದ್ರೆ ನಲ ಅಂತರೂ ಆ ಲಿಸ್ಟಿನಿಂದ ಔಟ್ ಆಗಿ ಬಿಡ್ತಾನೆ. ಒಬ್ಬ ನಲ ಹೋದ ಅಂತಂದ್ಮೇಲೆ ನಮ್ಮ ನಾಲ್ಕು ಮಂದಿಯೊಳಗೆ ಯಾರನ್ನಾದ್ರೂ ಸ್ವೀಕಾರವನ್ನು ಮಾಡಲಿ ಅಂತ ಏನೋ ಒಂದು ವಿಚಾರವನ್ನು ಮಾಡಿದರು. ಏಕಾರ್ಥ ಸಮವೇತಂ ಮಾಂ ನ ಪ್ರೇಷಯಿತುಮರ್ಹತ ಕಥಂ ಜಾತ ಸಂಕಲ್ಪ ಸ್ತ್ರೀಯಂ ಉತ್ಸೃಜತೆ ಪುಮಾನ್. ಅಲ್ಲ ಸ್ವಾಮಿ, ಈ ಕಾರ್ಯಕ್ಕೆ ನಾನು ಯೋಗ್ಯನಾದವನಲ್ಲ, ಇನ್ನು ಅನೇಕ ರಾಜರುಗಳು ಬರ್ತಾ ಇದ್ದಾರೆ, ಅವ್ರಿಗೆ ಹೇಳಿ. ಯಾಕೆ ಅಂತಂದ್ರೆ ನಮ್ಮ ಅರ್ಥ, ನನ್ನ ಪುರುಷಾರ್ಥನೂ ಒಂದೇ ಆಗಿದೆ ದಮಯಂತಿಯನ್ನು ಪಡೆಯಬೇಕಂತ, ನಿಮ್ಮ ಪುರುಷಾರ್ಥವೂ ಒಂದೇ ಆಗಿದೆ ದಮಯಂತಿಯನ್ನು ಪಡೆಯಬೇಕಂತೇಳಿ. ಅದರೊಳಗೆ ನೀವು ನನ್ನನ್ನು ಏನಂತಾರೆ ಹೊರಗೆ ಹಾಕ್ತಾ ಇದ್ದೀರಾ ಅಂತಂದ್ರೆ ನೀವು ನನ್ನ ವಿರೋಧಿಗಳಾದಂತೆ ಆಯಿತು. ಆಮೇಲೆ ನಾನು ಯಾಕೆ ಮಾಡಲಿ ನಾನದು ಆ ಕಾರ್ಯವನ್ನು ನಾನು ಮಾಡುವುದಿಲ್ಲಲ್ಲ. ಹಾಗೆ ಹೇಳೋದು ಇದು ಸರಿಯಲ್ಲ. ಏವ ಮುಕ್ತೇ ನೈಷಧೇನ ಮಘವಾನ್ ಪುನರಬ್ರವೀತ್ ಕರಿಷ್ಯೆ ಇತಿ ಸಂಹೃತ್ಯ ಪೂರ್ವಮಸ್ಮಾಸು ನೈಷಧ. ಇಂದ್ರ ಸ್ವಲ್ಪ ಮುಖ ಕೆಂಪು ಮಾಡಿ ದೊಡ್ಡ ಕಣ್ಣುಗಳನ್ನು ಮಾಡಿ ಹೇಳ್ತಾ ಇದ್ದಾನೆ, ಮೂರ್ಖ, ಮೊದಲಿಗೆ ನಿಮ್ಮ ಸಹಾಯವನ್ನು ಮಾಡ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿ ಮಾಡುವುದಿಲ್ಲ ಅಂತೀಯ? ಇಡೀ ನಿಮ್ಮ ಕುಲಕ್ಕೆ, ಕುಲದ ಕೀರ್ತಿ ಯಶಸ್ಸು ಏನಾಗಬೇಕಾದಿತ್ತು ಊಹೆ ಮಾಡಿದ್ದೀಯಾ? ನ ಕರಿಷ್ಯಸೆ ಕಸ್ಮಾತ್ ತ್ವಂ ವ್ರಜನೈಷಧ ಮಾಚಿರಂ. ಅಷ್ಟೇ ಅಲ್ಲ, ಯಾಕೆ ಮಾಡೋದಿಲ್ಲ ಹೇಳಿ ನೀನು, ಕಾರಣ ಹೇಳಿ ನೀನು, ಅಂತ ದೊಡ್ಡದೇನಿದೆ ಅಂದಮೇಲೆ ನೀನು ಈಗ ಹೋಗಬೇಕು, ನಿನಗೆ ಉತ್ತಮವಾದ ಶ್ರೇಯಸ್ಸಾಗತ್ತೆ, ನಿನಗೆ ಒಳ್ಳೇದಾಗತ್ತೆ, ಮಂಗಳವಾಗತ್ತೆ, ದೇವತೆಗಳ ಸೇವೆಯನ್ನು ಮಾಡು, ನಿನಗೆ ಭದ್ರವಾಗತ್ತೆ ಅಂತ ಇಷ್ಟು ಹೇಳಿದರು. ಪಾಪ ಅವನಿಗೆ ನಲ ಮಹಾರಾಜನಿಗೆ ಏನು ಮಾಡಬೇಕು ತೋಚಲಿಲ್ಲ. ಧರ್ಮಣ್ಣ ತಾನು ಹೊರಲಿಕ್ಕೆ ಸಿದ್ಧನಾದ. ಏವ ಮುಕ್ತ ಸದೇವೈ ತೈರ್ನಿಷೇಧ ಪುನರಬ್ರವೀತ್ ಸುರಕ್ಷಿತಾನಿ ವೇಶ್ಮಾನಿ ಪ್ರವೇಷ್ಟುಂ ಕಥಮುತ್ಸಯ. ಅಲ್ಲ ಆಯ್ತು, ನೀವು ಹೇಳಿರಿ ಅಂದಮೇಲೆ ನಾನು ಹೋಗ್ಬೇಕು, ಹೋಗ್ತೇನೆ. ಆದರೆ ಅಲ್ಲೆಲ್ಲ ಬಹಳ ಸೆಕ್ಯೂರಿಟಿ ಇರ್ತದೆ ಭೀಮರಾಜನ ಪಟ್ಟಣದೊಳಗೆ, ಎಲ್ಲಿ ಬೇಕಲ್ಲಿ ಆಗ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಕದಾಚಿತ್ ಹೋದರೂ ಆ ರಾಣಿಯ ಅಂತಃಪುರಕ್ಕೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಅದರೊಳಗೂ ದಮಯಂತಿ ಅಂತಃಪುರಕ್ಕಂತೂ ಹೋಗ್ಲಿಕ್ಕೆ ಅಸಾಧ್ಯವಾದ ಕಾರ್ಯ. ಹೇಗೆ ಹೋಗುವುದು? ನೀನು ಹೋಗ್ತೀನಿ ಅಂತ ಸಂಕಲ್ಪವನ್ನು ಮಾಡಿದ್ದೀಯಾ, ಹೋಗ್ಲಿಕ್ಕೆ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀಯಲ್ಲ, ಮುಗಿದೋಯ್ತು, ನೀನು ಹೊರಡು, ನೀನು ಎಲ್ಲ ಸುಸೂತ್ರವಾಗಿ ಆಗತ್ತೆ, ಹೋಗ್ ಅಂತ ಹೇಳಿದರು. ಆಶೀರ್ವಾದವನ್ನು ಮಾಡಿದ್ರು, ಕೊಟ್ಟು ಕಳಿಸಿದ್ರು. ಅವನಿಗೆ ಪಾಪ ಏನು ಮಾಡಬೇಕು ಗೊತ್ತಾಗ್ಲಿಲ್ಲ. ದೇವತೆಗಳಂತೂ ಹೇಳ್ಯಾರ, ನಾನು ಪ್ರತಿಜ್ಞೆಯನ್ನು ಮಾಡಿಬಿಟ್ಟಿದ್ದೇನೆ, ಪ್ರತಿಜ್ಞೆ ಉಳಿಸಿಕೊಳ್ಳೋದು ನನ್ನ ಧರ್ಮ, ದೇವತೆಗಳ ಆಜ್ಞೆಯೂ ಇದೆ. ನಾ ದೇವ ತೋಷಣಂ ವೃಥ, ದೇವತೆಗಳನ್ನು ಸಂತೋಷಪಡಿಸಿದ್ದು ಯಾವ ಕಾರಣಕ್ಕೂ ವ್ಯರ್ಥವಾಗುವುದಿಲ್ಲ, ನಡಿ ಹೋಗೋಣ ಅಂತ ಹೊರಟು ಬಿಟ್ಟು.
ಹೊರಟ ನೇರವಾಗಿ ಆ ದಮಯಂತಿಯ ಕೋಣೆಗೆ ಹೋದ. ಹೋಗಿ ತತಸ್ಥಾ ನೈಷಧಂ ದೃಷ್ಟ್ವಾ ಸಂಭ್ರಾಂತಾಹ ಪರಮಾಂಗನಃ, ನೂರಾರು ದಾಸ ದಾಸಿಯ ದಾಸಿಯರು ಅವರ ಮಧ್ಯದೊಳಗೆ ಮಹಾರಾಣಿಯಂತೆ ವಿರಾಜಮಾನಳಾಗಿದ್ದಾಳೆ ದಮಯಂತಿ. ನೋಡಿದರು ಎಲ್ಲರಿಗೂ ಮನೆ ಮನಸ್ಸು ವಿಹ್ವಲವಾಗಿ ಹೋಗಿಬಿಡ್ತು. ನಲನ ಆ ರೂಪ, ಆ ಸೌಂದರ್ಯ, ಆ ಗಾಂಭೀರ್ಯ, ಆ ಸೌಷ್ಠವತೆ ತಲೆ ಕೆಟ್ಟು ಹೋಗಿಬಿಟ್ಟಿದೆ ಎಲ್ಲರದು. ಭಾರಿ ಭಾರಿ ತಮ್ಮ ತಮ್ಮಲ್ಲೊಳಗೇನೆ ಅವನನ್ನು ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ, ಅವನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ, ಅವನಿಗೆ ಹೊಗಳ್ತಾ ಇದ್ದಾರೆ. ಆಗ ಅಥೇನಂ ಸ್ಮಯಮಾನೇವ ಸ್ಮೃತಪೀರ್ ಸ್ಮೃತಪೂರ್ ಸ್ಮೃತಪೂರ್ವಾಭಿಭಾಷಿಣಿ. ಆಗ ದಮಯಂತಿಯೇನೆ ಮೊಟ್ಟ ಮೊದಲಿಗೆ ನಕ್ಕು ಮಂದಹಾಸವನ್ನು ಕೊಟ್ಟು ಹತ್ತಿರ ಬಂದು ಮಾತನಾಡ್ತಾಳೆ. ಯಾರು ನೀನು, ಯಾಕೆ ಬಂದಿದ್ದೀಯಾ? ನನ್ನ ಮನಸ್ಸನ್ನು ತಲೆ ಕೆಡಿಸಿ ಹಾಕುವಂಥ ಅದ್ಭುತವಾದ ಸ್ವರೂಪ ಸೌಂದರ್ಯ ಲಾವಣ್ಯಗಳನ್ನು ಉಳ್ಳವನನ್ನಾಗಿ ಬಂದಿ ಉಳ್ಳವನಾಗಿ ಬಂದಿದ್ದೀಯಲ್ಲೋ ಮಾರಾಯ, ಯಾರು ನೀನು? ಅತ್ಯಂತ ಸುರಕ್ಷಿತವಾದ ಈ ಮನೆ, ರಾಜ ಭಾರೀ ಉಗ್ರ ಶಾಸನಾಗಿರ್ತಕ್ಕಂಥ ರಾಜನಿದ್ದಾನೆ, ಇಂಥದ್ರೊಳಗೆ ಎಲ್ಲವನ್ನು ಪಾರು ಮಾಡಿ ಅಂತಃಪುರದವರೆಗೆ ಬಂದಿದ್ದೀಯಲ್ಲ, ಆಶ್ಚರ್ಯವಾಗ್ತಾ ಇದೆ, ಯಾರೋ ನೀನು ಹೇಳು ಅಂತ ಹೇಳಿದಾಗ ನಲ ಹೇಳ್ತಾನೆ, ನಲಮ್ಮಾಂ ವಿದ್ಧಿ ಕಲ್ಯಾಣಿ ದೇವದೂತ ಮಿಹಾಗತಂ. ನಲಮ್ಮಾಂ ವಿದ್ಧಿ ಕಲ್ಯಾಣಿ, ಮಂಗಳ ಸ್ವರೂಪಿಣಿಯಾಗಿರ್ತಕ್ಕಂಥ ಹೇ ದಮಯಂತಿ, ನಾನು ನಲ. ಹಿಗ್ಗಿಬಿಟ್ಲು ದಮಯಂತಿ, ನಾನು ಯಾವ ನಲನಿಗಾಗಿ ಪರಿತಪಿಸ್ತಾ ಇದ್ದಾನೆ ಅಂತಹ ನಲನೇ ಎದುರಿಗೆ ಬಂದ್ಬಿಟ್ನಲ್ಲ ಅಂತ ಹಿಗ್ಗಿಬಿಟ್ಲು. ಅಷ್ಟೊಳಗೆ ಹೇಳ್ತಾನೆ, ದೇವದೂತಮಿ ಆಗತಂ, ನಾನು ದೇವ ಭಾಳ ಹಿಗ್ಬೇಡ, ನಾನು ದೇವತೆಗಳ ದೂತನಾಗಿ ಬಂದಿದ್ದೇನೆ, ದೇವತೆಗಳು ನಿನಗೆ ಒಂದು ಸಂದೇಶವನ್ನು ಕೊಟ್ಟು ಕಳಿಸಿದ್ದಾರೆ. ಏನು ಅಂತಂದ್ರೆ, ಆ ಇಂದ್ರ, ಅಗ್ನಿ, ಯಮ, ವರುಣರು ನಾಲ್ಕು ಜನರು ಸಹ ಸ್ವಯಂವರಕ್ಕಾಗಿ ಬರ್ತಾ ಇದ್ದಾರೆ. ಆ ಸ್ವಯಂವರದಲ್ಲಿ ಆ ನಾಲ್ಕು ಜನರಲ್ಲಿ ಒಬ್ಬರನ್ನು ನೀನು ಆರಿಸಬೇಕಂತೆ, ಅವರ ಜೊತೆಗೆ ವಿವಾಹವನ್ನು ಆಗಬೇಕು. ಆಗ ದಮಯಂತಿ ಮಾತನಾಡ್ತಾಳೆ, ಸಾ ನಮಸ್ಕೃತ್ಯ ದೇವೇಭ್ಯ ಪ್ರಹಸ್ಯ ನಲಮಬ್ರವೀತ್. ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿ ನಗುತ್ತಾ ನಲನನ್ನು ಕುರಿತು ಮಾತನಾಡ್ತಾಳೆ. ಪ್ರಣಯಸ್ವ ಯಥಾ ಶ್ರದ್ಧಂ ರಾಜನ್ ಕಿಂ ಕರವಾಣಿತೆ ಅಹಂ ಚೈವ ಹಿ ಯಚ್ಚಾನ್ಯನ್ನಮಾಸ್ತಿ ವಸು ಕಿಂಚನ ತತ್ಸರ್ವಂ ತವ ವಿಸ್ರಬ್ಧಂ ಕುರು ಪ್ರಣಯಮೀಶ್ವರ. ಹೇ ನಲ ಮಹಾರಾಜ, ಈಗಿಂದೀಗಲೇ ನೀನು ನನ್ನ ಜೊತೆಗೆ ವಿವಾಹವನ್ನು ಮಾಡಿಕೊಂಡ್ಬಿಡು, ನಾವಿಬ್ರು ವಿವಾಹವನ್ನು ಮಾಡ್ಕೊಂಡ್ಬಿಡು, ಯಾವ ದೇವತೆಗಳದ್ದು ಬೇಡ. ಯಾಕೆಂತಂದ್ರೆ ನಾನು ಆ ಹಂಸಗಳು ಬಂದು ಹೇಳಿ ಹೋಗಿವೆ, ಆ ಹಂಸದ ಮಾತುಗಳನ್ನು ಕೇಳಿ ನಿನ್ನ ರೂಪ ಲಾವಣ್ಯಗಳನ್ನು ನೋಡಿ ನನ್ನನ್ನು ನಾನು ದೇಹೇಂದ್ರಿಯ ಮನಸ್ಸುಗಳಿಂದ ಪರಿಪೂರ್ಣವಾಗಿ ನಿನಗೆ ಸಮರ್ಪಣೆಯನ್ನು ಮಾಡಿದ್ದೇನೆ, ನಾನು ನಿನ್ನನ್ನು ಪೂರ್ಣ ವರಿಸಿಕೊಂಡು ಬಿಟ್ಟಿದ್ದೇನೆ. ನಾನು ವಿವಾಹವಾಗಬೇಕು ಅಷ್ಟೇ ಇದೆ. ಅದಕ್ಕಾಗಿಯೇ ಸ್ವಯಂವರ. ಆ ಸ್ವಯಂವರದಲ್ಲಿ ನೀನು ಬಂದೇ ಬರ್ತೀಯಾ, ಅಲ್ಲಿ ನಾನು ನಿನ್ನನ್ನೇ ವರಿಸುವುದು ನಾನು ನಿಶ್ಚಯ ಮಾಡಿಕೊಂಡು ಬಿಟ್ಟಿದ್ದೇನೆ. ಇಲ್ಲಿ ಬಂದಿದ್ದೀಯಾ, ಈ ವಿನಾಕಾರಣ ದೇವತೆಗಳು ಅಡ್ಡ ಬರ್ತಾ ಇದ್ದಾರೆ, ಬೇಡವೇ ಬೇಡ, ನಾನು ವಿವಾಹವಾಗಿ ಬಿಡ್ತೇನೆ. ಹಂಸಾನಾಂ ವಚನಂ ಎತ್ತು ತನ್ನಾಂ ದಹತಿ ಪಾರ್ಥಿವ. ನೀನು ಹಾಗೆ ಹೇಳಿದೆ ಅಂತಂದ್ರೆ ಆ ಹಂಸರ ಮಾತುಗಳು, ಹಂಸಗಳ ಮಾತುಗಳು ನನಗೆ ಇವತ್ತಿಗೆ ಸುಟ್ಟು ಹಾಕ್ತಾ ಇವೆ ಕಮಾಗ್ನಿಯಿಂದ. ತತ್ಕೃತೇ ಹಿ ಮಯಾವೀರ ರಾಜಾನ ಸನ್ನಿಪಾತಿತ ಯದಿ ತ್ವಂ ಭಜಮಾನಂ ಮಾಂ ಪ್ರತ್ಯಾಖ್ಯಾಸಿ ಮಾನದ ವಿಷಮಗ್ನಿಂ. ನೀನು ಏನಾದರೂ ನನ್ನನ್ನು ನಿರಾಕರಣೆ ಮಾಡಿದಿ, ವಿವಾಹವನ್ನು ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದೆ ಅಂತಂದ್ರೆ ವಿಷಂ ಅಗ್ನಿಂ ಜಲಂ ರಜ್ಜುಂ ಆಸ್ಥಾಸ್ಯೇ ತವ ಕಾರಣ, ವಿಷ ಕುಡಿತೇನೆ, ಅಗ್ನಿಯಲ್ಲಿ ಸೇರ್ತೇನೆ, ದೊಡ್ಡ ಗುಂಡ್ಕಲ್ ಕಟ್ಟಿಕೊಂಡು ನೀರಿನೊಳಗೆ ಬಿದ್ದು ಹೋಗ್ಬಿಡ್ತೇನೆ ನಾನು, ಅಟ್ಟಿ ನಾನು ಪ್ರಾಣವನ್ನು ಬಿಡ್ತೇನೆ ತವ ಕಾರಣ, ನಿನ್ನ ಕಾರಣಕ್ಕಾಗಿ. ಹುಷಾರ್. ಏವ ಮುಕ್ತಸ್ತು ವೈದರ್ಭ್ಯ ನಲಸ್ತಾಂ ಪ್ರತ್ಯುವಾಚ ತಿಷ್ಟತ್ ಸುಲೋಕಪಾಲೇಶು ಕಥಾಂ ಮಾನುಷಮಿಚ್ಛಸಿ. ಹುಚ್ಚಿ, ನಾನು ಚಂದಿದ್ದೇನೆ, ನಾನು ರಾಜ ಇದ್ದೇನೆ, ನನಗೆಲ್ಲ ಎಲ್ಲ ಎಲ್ಲ ನೀ ಹೇಳಿದ್ದು ಸರಿ ಇದೆ, ನಿನಗೆಷ್ಟು ನನ್ನಲ್ಲಿ ಮನಸ್ಸಿದೆ, ನಾನು ನಿನ್ನಲ್ಲಿ ಅಷ್ಟು ಮನಸ್ಸಿಟ್ಟಿದ್ದೇನೆ, ಎಲ್ಲ ಒಪ್ಪಿಕೊಳ್ತೇನೆ. ದೇವತೆಗಳು ಎದುರಿಗೆ ಬಂದು ನಿನ್ನನ್ನು ವಿವಾಹ ಮಾಡಿಕೊಳ್ತೇನೆ ಅಂತಂದಾಗ ಹುಚ್ಚಿ ನನ್ನ ಏನ್ ನಿನ್ನ ಕೈ ಹಿಡಿತೀಯ ನೀನು? ಮಾನುಷಮಿಚ್ಛಸಿ ಯೇಷಾಂ ಮಹಾ ಲೋಕಕೃತಾಂ ಈಶ್ವರಾಣಂ ಮಹಾತ್ಮನಂ. ಇಡೀ ಜಗತ್ತಿಗೆ ಒಡೆಯರಾಗಿದ್ದಾರೆ, ಹಾಗೆ ಒಡೆತನ ನನ್ನಲ್ಲಿ ಉಂಟ. ದೇವತೆಗಳ ರೂಪವೇನು, ಅವರ ಲಾವಣ್ಯವೇನು, ಅವರ ಸೌಂದರ್ಯವೇನು, ಅವರ ಪರಾಕ್ರಮವೇನು, ಅವರ ಶಕ್ತಿ ಔದಾರ್ಯವೇನು? ನಾ ಪಾದ ರಜಸಾತುಲ್ಯೋ ಮನಸ್ತೇಷು ವರ್ತತಾಂ. ಏನು ಆ ದೇವತೆಗಳ ಪಾದ ಧೂಳಿಗೆ ನಾನು ಸಮನಲ್ಲ ಅಲ್ವಾ? ಮೊನ್ನೆ ನನ್ನಂಥವ್ರಲ್ಲಿ ಯಾಕೆ ದೇವತೆಗಳಲ್ಲಿ ಮನಸ್ಸಿಡು, ಉದ್ಧಾರವಾಗಿ ಹೋಗುತ್ತೆ. ವಿಪ್ರಿಯಂ ಹಚರನ್ ಮರ್ತ್ಯೋ ದೇವಾನ ಮೃತ್ಯು ಮೃಚ್ಛತಿ. ಕೇಳಿಲ್ಲಿ, ದೇವತೆಗಳಿಗೆ ವಿಪ್ರಿಯವಾದ, ದೇವತೆಗಳಿಗೆ ಅಪ್ರಿಯವಾದ ಕಾರ್ಯ ನಮ್ಮಿಂದೇನಾದರೂ ಘಟಿಸಿದರೆ ದೇವ ಸಾಯುವುದು ನಿಶ್ಚಿತ. ಯಾಕೆಂತಂದರೆ ನಮ್ಮ ದೇಹೇಂದ್ರಿಯ ಮನಸ್ಸುಗಳಲ್ಲಿ ಇದ್ದು, ಪ್ರಾಣದಲ್ಲಿ ಇದ್ದು ನಮ್ಮನ್ನು ಬದುಕಿಸಿದವರು ದೇವತೆಗಳು. ಆ ದೇವತೆಗಳ ದ್ವೇಷವನ್ನೇ ಸಂಪಾದಿಸಿಕೊಂಡ್ಬಿಟ್ರೆ ನಮ್ಮ ಬದುಕು ಎಲ್ಲಿ ಅದು, ಎಂಥದ್ದು ಬದುಕದು, ಹೇಗಾಗತ್ತೆ? ವಿಚಾರವನ್ನು ಮಾಡಿದೀಯ ನೀನು? ತ್ರಾಹಿ ಮಾಂ ಮನವದ್ಯಾಂಗಿ ವರಯಸ್ವ ಸುರೋತ್ತಮಾನ್. ಏನು ನೀ ದೇವತೆಗಳ ವಿರೋಧ ನನಗಾಗದಿರುವಂತೆ ಮಾಡಿ, ದೇವತೆಗಳಿಂದ ಶಿಕ್ಷೆ ನನಗಾಗದಿರುವಂತೆ ಮಾಡಿ ನನ್ನನ್ನು ರಕ್ಷಣೆಯನ್ನು ಮಾಡು. ಆ ನಾಲ್ಕು ಜನ ದೇವತೆಗಳಲ್ಲಿ ಯಾರಾದರನ್ನಾದರೂ ಒಲಿಸಿಕೋ.
ವಿರಜಾಂಸಿ ಚ ವಾಸಾಂಸಿ, ರಾಜ ನಲ ಮಹಾರಾಜ ಹೇಳ್ತಾನೆ, ಅಲ್ಲೇ ಹುಚ್ಚಿ, ಅವರ ಬಟ್ಟೆಗಳು ಎಂದಿಗೂ ಧೂಳು ಹಿಡಿಯೋದಿಲ್ಲ, ಬಟ್ಟೆ ಒಗೆಯೋ ಕೆಲಸ ತಪ್ಪಿತು. ದಿವ್ಯಾಶ್ಚಿತ್ರ ಸ್ರಜಸ್ತದ, ಭಾರಿ ದಿವ್ಯವಾದ ಅಪ್ರತಿಮವಾದ ಬಟ್ಟೆಗಳಿರುತ್ತೆ. ಭೂಷಣಾನಿತು ದಿವ್ಯಾನಿ ದೇವಾನ್ ಪ್ರಾಪ್ಯ ಭುಂಕ್ತು ಭುಂಕ್ಷ್ವ ವೈ, ಅತ್ಯದ್ಭುತವಾದ ದೇವತೆಗಳ ಭೂಷಣಗಳಿರ್ತವೆ, ಅವೆಲ್ಲ ನಿನ್ನ ಪಾಲಿಗೆ ಸಿಕ್ಕು ಬಿಡುತ್ತೆ. ಒಂದರ್ಥೊಳಗು ನೀನು ದೇವತಾಸ್ತ್ರೀ ಆಗ್ತೀಯ. ವೈಭವದ ಭೋಗವನ್ನು ಮಾಡು. ಹೇಗೆ ಇಂದ್ರಾಣಿ, ಸ್ವಾಹ, ಶ್ಯಾಮಲಾ, ಗಂಗೆ ಹೇಗೆ ವೈಭವದಿಂದ ನಾನಾ ವಿಧವಾದ ಭೋಗಗಳನ್ನು ಮಾಡ್ತಾರೋ ಆ ರೀತಿಯಾದ ದಿವ್ಯವಾದ ಭೋಗಗಳನ್ನು ಮಾಡುವ ಸೌಭಾಗ್ಯ ಒದಗಿ ಬಂದಿದೆ. ನನ್ನಂಥ ಮನುಷ್ಯರನ್ನೇನು ನೀನು ಪಡಿತೀಯ? ಯೈಮಾಂ ಪೃಥಿವೀಂ ಕೃತ್ಸ್ನಾಂ ಸಂಕ್ಷಿಪ್ಯ ಗ್ರಸತೆ ಪುನಃ ಹುತಮ ಹುತಾಶಮೀಶಂ ದೇವಾನಾಂ ಕಾತಂ ನ ವಾರಯೇತ್ಪತಿಂ. ಸಮಗ್ರವಾದ ಭೂಮಿಯನ್ನು ಏಕಾಪೋಷಣದೊಳಗೆ ನುಂಗಿ ಸುಟ್ಟಾಕುವ ಭಾರೀ ಸಾಮರ್ಥ್ಯವುಳ್ಳಂಥ ಅಗ್ನಿಯನ್ನು ಯಾರಾದರೂ ಬಿಡ್ತಾರೆಯಾ? ಸ್ವೀಕಾರವನ್ನು ಮಾಡು. ಯಸ್ಯ ದಂಡ ಭಯಾತ್ ಸರ್ವೇ ಭೂತಗ್ರಾಮ ಸಮಾಗತ. ಅನಂತ ಜೀವರಾಶಿಗಳು ಯಾರ ಯಮನ ದಂಡದೊಳಗೆ ಒಳಗಾಗಿದ್ದಾರೆ, ದಂಡದ ಭಯ ಕೆಲವರಿಗಿದೆ, ಆದ್ದರಿಂದಾಗಿಯೇ ಅನೇಕರು ಧರ್ಮವನ್ನು ಮಾಡುವವರಾಗಿದ್ದಾರೆ. ಅಂತಹ ಯಮಧರ್ಮರಾಜನನ್ನು ಬಿಡ್ತೀಯ? ವರಸೋ ಅವನನ್ನು. ಧರ್ಮಾತ್ಮಾನಂ ಮಹಾತ್ಮಾನಂ ದೈತ್ಯದಾನವ ಮರ್ದನಂ, ಧರ್ಮಾತ್ ಸ್ವಯಂ ಧರ್ಮಾತ್ಮಕನಾದ ಧರ್ಮಸ್ವರೂಪಿಯಾದ ಮಹಾಧರ್ಮ ಎಂಬುದಾಗಿ ಶ್ರೀಮದಾಚಾರ್ಯರು ಇಂದ್ರನ ಬಗ್ಗೆ ಕೊಂಡಾಡ್ತಾರೆ. ಅಂತಹ ಧರ್ಮಿಷ್ಠನಾದ ದೈತ್ಯ ದಾನವರನ್ನು ಚೆನ್ನಾಗಿ ಮರ್ದನೆಯನ್ನು ಮಾಡುವ ಮಹೇಂದ್ರನ ಪದವಿಯಲ್ಲಿರ್ತಕ್ಕಂತಹ ಆ ಇಂದ್ರನನ್ನು ಯಾರಾದರೂ ಬಿಡ್ತಾರನ? ವರುಣಂ ಲೋಕಪಾಲಾನಾಂ ಸುಹೃದ್ವಾಕ್ಯಮಿದಂ ಶೃಣು. ನಾನು ಹೇಳ್ತೇನೆ, ಒಂದು ಮಾತು ಹೇಳ್ತೇನೆ, ನಿನ್ನ ಆತ್ಮೀಯ ಮಿತ್ರನಾಗಿ, ಸಖನಾಗಿ, ಹಿತೈಷಿಯಾಗಿ ನಾನು ಹೇಳ್ತೇನೆ, ಆ ದೇವತೆಗಳನ್ನು ಅವಶ್ಯವಾಗಿ ವರಿಸು, ನಿನಗೆ ಮಂಗಳವಾಗತ್ತೆ. ದೇವೇಭ್ಯೋಹಂ ನಮಸ್ಕೃತ್ಯ ಸರ್ವೇಭ್ಯ ಪೃಥಿವೀಪತೆ ವೃಣುತ್ವಾಮೇವ ಭರ್ತಾರಂ ಸತ್ಯಮೇತದ್ಬ್ರವೀಮಿ ತೇ. ಇಷ್ಟು ಹೇಳ್ತಾ ಇರುವಾಗ ದಮಯಂತಿ ಮಾತನಾಡ್ತಾಳೆ. ದೇವೇಭ್ಯೋಹಂ ನಮಸ್ಕೃತ್ಯ, ನಲಮಹಾರಾಜ ಕೇಳಿಲ್ಲಿ, ಯಾವ ದೇವತೆಗಳು ಶಿಕ್ಷೆ ಕೊಡ್ತಾರೆ, ಸೆಟ್ ಆಗ್ತಾರೆ ಅಂತ ಹೇಳ್ತಾ ಇದೆಯಲ್ಲ, ಅಂತಹ ದೇವತೆಗಳಿಗೆ ನಾನು ಗಟ್ಟಿಯಾಗಿ ನಮಸ್ಕಾರವನ್ನು ಮಾಡಿ ಅವರಿಂದ ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಮಾಡಿ ಎಂಬುದಾಗಿ ಬೇಡಿಕೊಂಡು ಅವರ ಶಿಕ್ಷೆಗೆ ಗುರಿ ಆಗದಿರುವಂತೆ, ಅವರ ಕ್ರೋಧಕ್ಕೆ ಗುರಿ ಆಗದಿರುವಂತೆ ವ್ಯವಸ್ಥೆ ಮಾಡಿಕೊಳ್ಳುತ್ತೇನೆ, ಆದರೆ ನಿನ್ನನ್ನೇ ಮದುವೆ ಆಗ್ತೇನೆ ನಿಶ್ಚಿತ. ತಾಮುವಾಚ ತಥೋ ರಾಜ ವೇಪಮಾನಾಂ ಕೃತಾಂಜಲಿಂ ದೌತ್ಯ ದೌತ್ಯೇನಾಗತ್ಯ ಕಲ್ಯಾಣಿ ನೋತ್ಸಹೇ ಸ್ವಾರ್ಥಮೀಪ್ಸಿತಂ. ಅ ಕೇಳಿಲ್ಲಿ, ನಾನ್ ದಮಯಂತಿ ಒಂದು ಮಾತು ಹೇಳ್ತೇನೆ ಕೊನೆಗೆ, ನಾನು ದೂತನಾಗಿ ಬಂದಿದ್ದೇನೆ.
ಸೊ ದೂತನಾಗಿ ಬಂದಾಗ ಅವರ ಕಾರ್ಯ ನಾನು ಮಾಡಬೇಕೇ ಹೊರತು ಸ್ವಾರ್ಥವನ್ನು ನಾನು ಇಲ್ಲಿ ಮಾಡುವ ಹಾಗಿಲ್ಲವೇ ಇಲ್ಲ. ಆದ್ದರಿಂದಾಗಿ ಅವರು ಏನು ಹೇಳಿದ್ದಾರೆ ಅದನ್ನು ನಾನು ನಿನಗೆ ಒಪ್ಪಿಸಿದ್ದೇನೆ, ನಾನು ಹೊರಟೆ. ಪರಾರ್ಥೇ ಯತ್ನ ಮಾರಭ್ಯ ಕದಂ ಸ್ವಾರ್ಥಮಿಹೋತ್ಸಹೆ. ನಾನು ಏನೆಲ್ಲ ಪ್ರಯತ್ನವನ್ನು ಮಾಡಬೇಕಾಗಿದೆ ಅವರಿಗಾಗಿ, ನಿನ್ನ ಮನಸ್ಸು ಒಪ್ಪಿಸುವುದಕ್ಕಾಗಿ ನಾನು ಪ್ರಯತ್ನ ಮಾಡಬೇಕೇ ಹೊರತು ನನಗಾಗಿ ನಾನು ಏನೂ ಮಾಡಿಕೊಳ್ಳುವ ಹಾಗಿಲ್ಲಲ್ವಾ. ಏಷ ಧರ್ಮೋ ಯದಿ ಸ್ಯಾತ್ ಸ್ವಾರ್ಥೋ ಮಮಾಪಿ ಭವಿತಾ ತತಃ ಏವಂ ಸ್ವಾರ್ಥಂ ಕರಿಷ್ಯಾಮಿ ತದೇ ಭದ್ರೇ ವಿಧೀಯತಾಂ ತದೋ ಬಾಷ್ಪಕುಲಾಂ ವಾಚಂ ದಮಯಂತಿ ಶುಚಿಸ್ಮಿತ ಪ್ರತ್ಯಾರಂತಿ ಶನಕೈರ್ ನಲಂ ರಾಜಾನಮಬ್ರವೀತ್. ಆಗ ದಮಯಂತಿ ಅಳ್ತಾ ಇದ್ದಾಳೆ, ಕಣ್ಣೀರು ಸುರಿತಾ. ಮಹಾಭಾರತ ವರ್ಣನೆಯನ್ನು ಮಾಡುತ್ತೆ. ನಿರ್ಮಲನಾದ ಚಂದ್ರನೊಳಗೆ ಅದು ಹೇಗೆ ಒಂದು ಸಣ್ಣ ಕಪ್ಪು ಚುಕ್ಕಿ ಕಾಣಿಸಬೇಕು, ಹಾಗೆ ಚಂದ್ರನಂತೆ ನಿರ್ಮಲಳಾಗಿರ್ತಕ್ಕಂಥ ದಮಯಂತಿಯ ಮುಖದ ಮೇಲೆ ಕಣ್ಣೀರು ಬಂದಾಗ ಆ ಕಾಡಿಗೆ ನೀರು ಸೇರಿಕೊಂಡು ಸ್ವಲ್ಪ ಕಪ್ಪು ನೀರು ಬಂತಂತೆ. ಹಾಗೆ ಬಾಳಿ ಬಿಕ್ಕಿ ದುಃಖವನ್ನು ಪಡ್ತಾ ಇದ್ದಾಳೆ. ಈ ಈ ಈ ದಮಯಂತಿ ನಲಮಹಾರಾಜನ ಬಗ್ಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಸಾಹಿತ್ಯ ಗ್ರಂಥವೇ ಇದೆ, ದಿವ್ಯವಾದ ಗ್ರಂಥವಿದೆ. ಅದನ್ನು ಅಧ್ಯಯನವನ್ನು ಮಾಡೋರು ಮಾಡಬಹುದು, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅಸ್ತ್ಯುಪಾಯ ಪ್ರತ್ಯಾಹಾರಂತಿ ಶನಕೆ ನಲಂ ರಾಜಾನಮಬ್ರವೀತ್. ಆಗ ಅವ ಅಳುತ್ತಾ ದುಃಖದಿಂದ ಮಾತನಾಡ್ತಾ ಇದ್ದಾಳೆ. ಅಸ್ತ್ಯುಪಾಯೋ ಮಯಾ ದೃಷ್ಟೋ ನಿರಪಾಯೋ ನರೇಶ್ವರ ಏನ ದೋಷೋ ನ ಭವಿತಾ ತವ ರಾಜನ್ ಕಥಂಚನ. ನಾನೊಂದು ಉಪಾಯವನ್ನು ಹುಡುಕೋ ಹುಡುಕಿದ್ದೇನೆ ನಾನು, ಆದ್ದರಿಂದ ಯಾವ ದೋಷವೂ ಬರುವುದಿಲ್ಲ, ಯಾವ ಪೀಡೆ ಆಗುವುದಿಲ್ಲ, ಏನೋ ಸಮಸ್ಯೆ ಆಗುವುದಿಲ್ಲ. ಏನು ನಮ್ಮಪ್ಪ ಸ್ವಯಂವರವನ್ನು ಇಟ್ಟಿದ್ದಾನೆ, ಸರಿನಾ? ನೀನು ಹೇಳಬೇಕಾದ ನಿನ್ನ ಕೆಲಸ ನೀನು ಮಾಡಿಬಿಟ್ಟಿದ್ಯಾ, ನಿಂದು ಮುಗೀತು. ಆ ಸ್ವಯಂವರದಲ್ಲಿ ಆ ನಾಲ್ಕು ಜನ ದೇವತೆಗಳು ಇರ್ತಾರೆ, ನೀನು ಅದಕ್ಕಾಗಿ ಬಂದೀಯ ತಾನೆ, ಬರ್ತೀಯ ತಾನೆ ಸ್ವಯಂವರದೊಳಗೆ. ಆಗ ನಾಲ್ಕು ಮಂದಿಯನ್ನು ಬಿಡ್ತೇನೆ, ನಾನು ನಿನ್ನನ್ನೇ ವರಿಸಿಕೊಂಡು ಬಿಡ್ತೇನೆ. ಇದು ಸ್ವಯಂವರದ ಧರ್ಮವಿದು, ಯಾರನ್ನು ವರಿಸ್ತೇನೆ ಅವರನ್ನೇ ಮದುವೆ ಆಗುವುದು, ಇದು ಸ್ವಯಂವರದ ಧರ್ಮ. ಆದ್ದರಿಂದಾಗಿ ಯಾವ ವಿಚಾರವಿಲ್ಲ, ಯಾಕೆ ಟೆನ್ಷನ್ ಮಾಡ್ಕೊಳ್ಳೋದು? ಹೀಗೆ ಮಾಡೋದ್ರಿಂದ ನೈವಂ ದೋಷೋ ಭವಿಷ್ಯತಿ, ಆ ದೇವತೆಗಳ ಸನ್ನಿಧಾನದೊಳಗೇನೆ ನಿನ್ನನ್ನು ನಾನು ಸ್ವೀಕಾರ. ಈಗ ಕದ್ದು ಮುಚ್ಚಿ ದೇವತೆಗಳು ಈ ಸ್ವಯಂವರಕ್ಕೆ ಬರುವುದರೊಳಗೇನೆ ನಿನ್ನ ಜೊತೆಗೆ ನಾನು ವಿವಾಹವನ್ನು ಮಾಡಿಕೊಂಡ್ರೆ ಇಷ್ಟೆಲ್ಲ ನೀ ಹೇಳಿದ ಸಮಸ್ಯೆಗಳು ಉಂಟು, ಒಪ್ಪಿಕೊಳ್ತೇನೆ. ಆ ದೇವತೆಗಳ ಸನ್ನಿಧಾನದೊಳಗೇನೆ ನಿನ್ನನ್ನು ನಾನು ವರಿಸಿಬಿಡ್ತೇನೆ, ಸಮಸ್ಯೆ ಏನಿದೆ? ನಿನ್ನನ್ನು ನೋಡಿಬಿಟ್ಟಿದೆ. ಇಷ್ಟು ದಿವಸ ಟೆನ್ಷನ್ ಇತ್ತು ನಲ ಮಹಾರಾಜ ಯಾರು ಏನೋ ಸಮಸ್ಯೆ ಇತ್ತು, ಈಗ ನಿನ್ನನ್ನು ನೋಡಿಬಿಟ್ಟಿದ್ದೇನೆ, ಚಿಂತೆ ಇಲ್ಲ. ಅಲ್ಲಿಯೂ ಇಂಟ್ರೊಡ್ಯೂಸ್ ಮಾಡ್ತಾರೆ ನಲ ಮಹಾರಾಜನ ಅಂತ ಹೇಳಿ ಒಂದು ಕರೆದು ನಿನ್ನನ್ನು ಕೂಡಿಸ್ತಾರೆ, ನಿನ್ನನ್ನು ನಾನು ಸ್ವೀಕಾರವನ್ನು ಮಾಡ್ತೇನೆ ಅಂತ ತನ್ನ ಗಟ್ಟಿಯಾದ ನಿರ್ಧಾರವನ್ನು ತಿಳಿಸುವ ಮುಖಾಂತರ ಇಲ್ಲಿ ದೇವತೆಗಳ ವಿರೋಧವೂ ಆಗುವುದಿಲ್ಲ, ಏನೂ ಆಗುವುದಿಲ್ಲ. ಆದರೆ ಒಂದು ನಿಶ್ಚಿತ, ನಾನು ನಿನ್ನನ್ನೇ ಮದುವೆ ಆಗುವುದು.
ನೀ ಏನಾದರೂ ಮಾಡ್ಕೋ ತಾಯಿ, ನನ್ನ ದೌತ್ಯ ಕಾರ್ಯ ನಾ ಮಾಡಿದ್ದೇನೆ ಅಂತೇಳಿ ಹೇಳಿದ. ತನ್ನ ವಿಷಯವನ್ನು ಮುಟ್ಟಿಸಿದ. ಅವನು ಹೊರಟೇ ಬಿಟ್ಟ. ತಮ ಪಶ್ಯಂಸ್ತಥಾಯಾಂ ತಂ ಲೋಕಪಾಲ ಮಹೇಶ್ವರಾಹ ದೃಷ್ಟ್ವಾ ಚೈನಂ ತಥೋ ಪೃಚ್ಛನ್ ವೃತ್ತಾಂತಂ ಸರ್ವಮೇವ ತತ್. ಆಗ ಆ ಎಲ್ಲ ದೇವತೆಗಳು ಆ ನಲನ ಹತ್ರ ಬರ್ತಾರೆ, ಬಂದು ಕೇಳ್ತಾರೆ, ಏ ನಲ ಮಹಾರಾಜ, ಏನಾಯ್ತು ಏನಾಯ್ತು ಏನಾಯ್ತು, ಅಲ್ಲಿ ಏನೆಲ್ಲ ವೃತ್ತಾಂತವಾಯ್ತು, ಎಚ್ಚ ಯಾವತ್ತೂ ಬಿಡದೆ ನಮಗೆ ತಿಳಿಸ್ಬೇಕು. ಕಚ್ಚಿದೃಷ್ಟ ತ್ವಯ ರಾಜನ್ ದಮಯಂತಿ ಶುಚಿಸ್ಮಿತ, ದಮಯಂತಿಯನ್ನು ನೋಡಿದ್ಯಾ, ಏನು ಹೇಗೆ, ಕಿಮಬ್ರವೀತ್, ನೀ ಏನು ಹೇಳಿದಿ, ದಮಯಂತಿ ಏನು ಹೇಳಿದ್ಲು ಅಂತ ಇಷ್ಟೆಲ್ಲ ಕೇಳಿದಾಗ ನಲ ಉವಾಚ, ನಲ ಮಹಾರಾಜ ಹೇಳ್ತಾನೆ, ಭವದ್ಭಿರಹಮಾದಿಷ್ಟೋ ದಮಯಂತ್ಯ ನಿವೇಶನಂ ಪ್ರವಿಷ್ಟ ಸುಮಹಾ ಕಕ್ಷಂ ದಂಡೆಭಿಸ್ಥಭಿರೈರ್ವೃತಂ. ಮಹಾಮಹಾ ದಂಡಿಗಳು, ಸೈನಿಕರು ಎಲ್ಲರೂ ರಕ್ಷಕರಾಗಿ ನಿಂತಿದ್ದರೂ ಕೂಡ ಯಾವ ಸಮಸ್ಯೆಯೂ ನನಗಾಗಲಿಲ್ಲ. ನೇರವಾಗಿ ನಾನು ದಮಯಂತಿಯ ಇರುವ ಮನೆಗೆ ಹೋದೆ. ನನ್ನನ್ನು ನೋಡಿ ಅವರೆಲ್ಲ ನನ್ನ ನಾನು ಹೋಗ್ತಾ ಇರುವಾಗ ನನ್ನನ್ನು ಯಾರೂ ನೋಡಲಿಲ್ಲ, ಇದು ಅಷ್ಟೇ ಸತ್ಯ. ಅಲ್ಲಿ ಹೋದಾಗ ಎಲ್ಲರೂ ನನ್ನನ್ನು ನೋಡಿದರೆ ಇದು ಅಷ್ಟೇ ಸತ್ಯ. ಆಗ ಅವಳು ಆಶ್ಚರ್ಯದಿಂದ ನನ್ನನ್ನು ಕೇಳ್ತಾಳೆ, ಯಾರು ಅಂತೇಳಿ. ನಾನು ನಲಮಹಾರಾಜ, ದೇವತೆಗಳ ದೌತ್ಯಕ್ಕಾಗಿ ನಾನು ಬಂದಿದ್ದೇನೆ. ಆ ದೇವತೆಗಳು ಇಂದ್ರ, ಅಗ್ನಿ, ಯಮ, ವರುಣರು ಬಂದಿದ್ದಾರೆ. ಅವರಲ್ಲಿ ನಾಲ್ಕು ಜನರಲ್ಲಿ ಯಾರನ್ನಾದರೂ ಒಬ್ಬರನ್ನು ನೀನು ಸ್ವೀಕಾರವನ್ನು ಮಾಡಬೇಕು ಅಂತ ಇಷ್ಟು ಸಂದೇಶವನ್ನು ಕಳಿಸಿದ್ದಾರೆ. ಅದನ್ನು ನಾನು ನಿನಗೆ ಮುಟ್ಟಿಸ್ತಾ ಇದ್ದೇನೆ. ಮಾಮೇ ಭಗತ ಸಂಕಲ್ಪ, ಇಷ್ಟು ನಾನು ಹೇಳಿದಾಗ ಅವಳು ವಿಚಾರವನ್ನು ಮಾಡ್ತಾಳೆ ಏನಂತೆ, ನಾನು ನಿನ್ನನ್ನೇ ಮದುವೆಯಾಗ್ತೇನೆ, ದೇವತೆಗಳನ್ನು ನಾನು ಮದುವೆ ಆಗುವುದಿಲ್ಲ ಅಂತ ಅವಳು ಖಂಡಿತವಾಗಿ ಹೇಳಿದ್ಲು. ನಾನಂದೇ ಸರ್ವಥಾ ಇದು ನನ್ನ ಕಾರ್ಯ, ಇದು ಅಲ್ಲೇ ಅಲ್ಲ, ನಾನು ದೇವತೆಗಳ ಕಾರ್ಯಕ್ಕಾಗಿ ಬಂದಿದ್ದೇನೆ, ದೇವತಾ ಕಾರ್ಯವನ್ನು ಮಾಡಬೇಕು, ದೇವತಾ ಕಾರ್ಯವನ್ನು ಮಾಡದೇ ಇದ್ದರೆ ದೇವತೆಗಳಿಂದ ಶಾಪಕ್ಕೆ ಗುರಿಯಾದೀತು ಅಂತ ನಾವು ಇಷ್ಟು ಹೇಳಿದಾಗ ಅವಳು ಕೊನೆ ಮಾತನ್ನು ಹೇಳಿದ್ಲು. ಏನಂತೆ, ಯಾವ ಕಾರಣಕ್ಕೂ ನಾನು ನಿನ್ನನ್ನೇ ಮದುವೆಯಾಗುವುದು ಎಂಬುದಾಗಿ ನಿಶ್ಚಯವನ್ನು ಮಾಡಿಕೊಂಡಿದ್ದಾಳೆ. ಅದರ ಪ್ರಕಾರ ಏನೋ ಒಂದು ಉಪಾಯವನ್ನು ಮಾಡಿದ್ದಾಳೆ. ತೇಷಾಮಹಂ ಸನ್ನಿಧೋ ತ್ವಾಂ ವರಿಷ್ಯಾಮಿ ನೈಷದ, ಆ ನಾಲ್ಕು ಜನ ದೇವತೆಗಳ ಮಧ್ಯದೊಳಗೇನೆ ನನ್ನನ್ನೇ ವರಿಸ್ತೇನೆ ಎಂಬುದಾಗಿ ಹೇಳಿದ್ದಾಳೆ ಅವಳು. ಇದು ಸ್ವಯಂವರ ತಾನೇ, ಸ್ವಯಂವರದೊಳಗೆ ಯಾರನ್ನಾದರೂ ವರಿಸಬಹುದು, ಅದು ಹೆಣ್ಣಿನ ಧರ್ಮ. ನಿಮ್ಮ ಸಂದೇಶ ನೀವು ಕೊಟ್ಟಿದ್ದೀರಾ, ಪಾಲನೆ ಮಾಡೋದು ನನ್ನ ಧರ್ಮ, ನಾನು ಪಾಲನೆಯನ್ನು ಮಾಡ್ತೇನೆ ಅಂತ ಹೇಳಿದ್ದಾಳೆ. ಏವಂ ತವ ಮಹಾಬಾಹೋ ದೋಷೋ ನ ಭವಿತೇತಿಹ, ಹೀಗೆ ಮಾಡೋದ್ರಿಂದ ನಲ ನಿನಗೂ ದೋಷ ಬರುವುದಿಲ್ಲ, ನನಗೂ ಸಮಸ್ಯೆ ಆಗುವುದಿಲ್ಲ ಅಂತ ಅವಳು ಹೇಳಿದ್ದಾಳೆ. ಮಯಾ ಶೇಷೇ ಪ್ರಮಾಣಂತು ಭವಂತ ತ್ರಿದಶೇಶ್ವರಾಹ, ನನಗೆ ನೀವೇ ಪ್ರಮಾಣ, ನಾನು ಏನು ಮಾಡಬೇಕು ನೀವು ಹೇಳಿ ಅಂತ ನಲ ಮಹಾರಾಜ ಇಷ್ಟು ಹೇಳಿದಾಗ, ಅಥ ಕಾಲೇ ಶುಭೆ ಪ್ರಾಪ್ತೇ ತಿಥೌ ಪುಣ್ಯೇ ಕ್ಷಣೇ ತಥಾ ಆಜುಹಾವ ಮಹೀಪಾಲಾನ್ ಭೀಮೋ ರಾಜ ಸ್ವಯಂವರೇ. ಆಗ ಶುಭವಾದ ಕಾಲ, ಅತ್ಯುತ್ಕೃಷ್ಟವಾದ ತಿಥಿ, ಪುಣ್ಯ ಸಮಯ ಬಂದಾಗ ರಾಜ ಸ್ವಯಂವರಕ್ಕಾಗಿ, ಭೀಮರಾಜ ಸ್ವಯಂವರಕ್ಕಾಗಿ ಎಲ್ಲರನ್ನು ಆಹ್ವಾನವನ್ನು ಮಾಡ್ತಾನೆ. ಆಗ ಎಲ್ಲರೂ ಬಂದು ಸೇರಿಕೊಳ್ತಾರೆ. ಆಗ ಏನಾಗತ್ತೆ ಅಂದರೆ ದಮಯಂತಿ ದೇವತೆಗಳನ್ನು ವರಿಸ್ತಾಳೋ, ನಲಮಹಾರಾಜನನ್ನೇ ವರಿಸ್ತಾಳೆ. ನಲಮಹಾರಾಜನನ್ನೇ ವರಿಸ್ತೇನೆ ಅಂತ ದಮಯಂತಿ ಹೇಳಿದಾಗ ದೇವತೆಗಳು ವಿರೋಧ ಮಾಡ್ತಾರೋ, ಅನುಕೂಲವನ್ನು ಮಾಡಿಕೊಡ್ತಾರೋ? ಯಾಕೆ ದೇವತಾ ಕಾರ್ಯವನ್ನು ಮಾಡಿದ್ದಾನೆ ನಲಮಹಾರಾಜ, ನಲಮಹಾರಾಜನೇ ಅನುಗ್ರಹವನ್ನು ಮಾಡಬೇಕಾಗಿದೆ. ಇದು ಒಂದು ಸಂದೇಶ ನೀನು ಕೊಟ್ಟಿದ್ದೀಯಾ, ಆದರೆ ಪ್ರಾಮಾಣಿಕವಾಗಿ ನಾನು ಮನಸ್ಸು ನಲಮಹಾರಾಜನಲ್ಲಿಯೇ ಇಟ್ಟಿದ್ದೇನೆ. ಅಲ್ಲಿ ಬಂದಾಗ ದೇವತೆಗಳ ಎದುರಿಗೇನೆ ನಾನು ನಲಮಹಾರಾಜನಿಗೆ ನಾನು ಹಾರವನ್ನು ಹಾಕಿ ನಾನು ವರಿಸ್ತೇನೆ, ಆಗ ನಿನಗೆ ಯಾವ ಸಮಸ್ಯೆಯೂ ಆಗುವುದಿಲ್ಲ ಅಂತ ದಮಯಂತಿ ತಾನು ನಿಶ್ಚಯವನ್ನು ಮಾಡಿಕೊಂಡಿದ್ದಾಳೆ. ಆದ್ದರಿಂದಾಗಿ ದಮಯಂತಿ ನಲನನ್ನೇ ವರಿಸ್ತಾಳೋ, ದೇವತೆಗಳನ್ನು ಸಂತೋಷಪಡಿಸಿದ್ದಕ್ಕಾಗಿ ದೇವತೆಗಳು ನಲನನ್ನೇ ವರಿಸುವಂತೆ ಮಾಡ್ತಾರನ, ಅಥವಾ ಸ್ವಯಂ ದೇವತೆಗಳು ನಾಲ್ಕು ಜನರು ದಮಯಂತಿಯ ಮೇಲೆ ಕಣ್ಣಿಟ್ಟು ಬಂದದ್ದಕ್ಕಾಗಿ ಅವರು ದಮಯಂತಿಯನ್ನು ವಿವಾಹ ಮಾಡಿಕೊಳ್ತಾರೋ? ಎಲ್ಲ ಘಟನೆ ಬಹಳ ಸುಂದರವಾಗಿ ಸೊಗಸಾಗಿ ಮುಂದಿನ ಅಧ್ಯಾಯಗಳಲ್ಲಿ ಬರ್ತದೆ. ಅದನ್ನೆಲ್ಲವನ್ನು ಕೂಡ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುನ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುನ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಪುನಃ ಒಂದು ಮಾತು ಹೇಳೋದಾದರೆ, ನಲಮಹಾರಾಜ, ದಮಯಂತಿ ಇವರ ಕಥೆಯನ್ನು, ಈ ಒಂದು ಪ್ರಸಂಗ ಉಪಾಖ್ಯಾನವನ್ನು ಕೇಳುವುದರಿಂದ ಕಲಿಬಾಧೆ ಇರುವುದಿಲ್ಲ, ಕಲಿಯ ಪೀಡೆ ಇರುವುದಿಲ್ಲ, ಎಲ್ಲ ಪಾಪಗಳು ಪರಿಹಾರವಾಗುತ್ತೆ. ಧರ್ಮರಾಜ ಮತ್ತು ನಲಮಹಾರಾಜನ ಎರಡೂ ಕಥೆಗಳನ್ನು ನಾವು ಕೇಳಿದಾಗ ಎಂಥ ಕಷ್ಟಗಳು ಬಂದರೂ ನಮಗಿಂತಲೂ ದೊಡ್ಡದಾದ ಕಷ್ಟವನ್ನು ಅನುಭವಿಸುವವರನ್ನು ನೆನೆಸಿದಾಗ, ಅವರ ಕಥಾಚಿತ್ರಣವನ್ನು ನೋಡಿದಾಗ ನಮ್ಮ ಕಷ್ಟ ಇದು ಕಷ್ಟ ಅಂತ ಅನಿಸೋದಿಲ್ಲ, ಅವನು ಸುಖವಾಗಿರ್ತಾನೆ ಎನ್ನುವ ಒಂದು ನಿದರ್ಶನವನ್ನು ಕೂಡ ಈ ಪ್ರಸಂಗದಲ್ಲಿ ಕೊಡ್ತಾರೆ. ಆದ್ದರಿಂದಾಗಿ ವಿಶೇಷವಾಗಿ ಶ್ರದ್ಧೆಯಿಂದ ಕೇಳಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳೋಣ. ಕಷ್ಟಗಳಿಗೆ ಕಾ ಮುಂಬರುವ ಕಷ್ಟಗಳಿಗೆ ಕಾರಣವಾದ ಕಲಿ ಬಾಧೆಯನ್ನು ಪರಿಹಾರವನ್ನು ಮಾಡಿಕೊಳ್ಳೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳು ಪೂರ್ಣ ವಿರಾಮವನ್ನು ಹೇಳ್ತೇನೆ. ಶ್ರೀಕೃಷ್ಣ ಅರ್ಪಣ.